ನಮಸ್ಕಾರ, ಆಹಾ ಎಂತ ರುಚಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ಪದರ ಪದರವಾಗಿರುವಂತಹ ಚಿರೋಟಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಪದರ ಚಿರೋಟಿ, ವರ್ಕೆ ಚಿರೋಟಿ ಅಂತಾರೆ. ತುಂಬ ಸ್ವೀಟಾಗಿ ತುಂಬ ಚೆನ್ನಾಗಿರುತ್ತೆ. ಈ ಚಿರೋಟಿ ಮಾಡಲಿಕ್ಕೆ ನಾನು ಒಂದು ಬಾಣಲೆಗೆ 1 kg ಮೈದಾ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಅದರಲ್ಲಿ ಒಂದು 4 ಸ್ಪೂನಷ್ಟನ್ನು ತೆಗೆದಿಟ್ಕೊಂಡಿರ್ತೀನಿ ಅಷ್ಟೇ. ಹಾಗೆ ಇದಕ್ಕೆ 1 kg ಮೈದಾ ಹಿಟ್ಟಿಗೆ 200 ಗ್ರಾಮಷ್ಟು ಚಿರೋಟಿ ರವೆನ ಹಾಕಿದ್ದೀನಿ. ತುಂಬ ಸಣ್ಣ ರವೆ ಇರುತ್ತಲ್ಲ ಅದು. ಹಾಗೆ 2 ಚಮಚದಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ಈ ರೀತಿ ತುಪ್ಪ ಸೇರಿಸೋದ್ರಿಂದ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಇದನ್ನು ಹಿಟ್ಟನ್ನು ಕಲಿಸ್ಕೋಬೇಕು. ಚಪಾತಿ ಹಿಟ್ಟಷ್ಟು ಗಟ್ಟಿಯಾಗಿ ಕಲಿಸ್ಕೋಬೇಕು, ತೆಳುವಾಗಬಾರ್ದು. ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಬಿಟ್ಟು ಇದನ್ನು ಇಟ್ಕೊಂಡ್ರೆ ಒಂದು 10ರಿಂದ 15 ನಿಮಿಷ ಇಟ್ಟರೆ ಅದು ಸಾಫ್ಟಾಗಿ ಆಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ನಾದ್ಕೋಬೇಕು. ನಾದಿದ ನಂತರ ಕೊನೆಯಲ್ಲಿ ಒಂದು 2 ಚಮಚದಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಅದು ಗಟ್ಟಿ ಆಗಬಾರ್ದು, ಮೇಲೆ ಒಣಗಿದ ರೀತಿ ಆಗಬಾರ್ದು ಹಿಟ್ಟು ಅಂತ ಎಣ್ಣೆನ ಸೇರಿಸಿರೋದು. ನೋಡಿ, ಈ ರೀತಿ ನಾದ್ಕೊಂಡ ನಂತರ ಒಂದು ಪ್ಲಾಸ್ಟಿಕ್ ಕವರ್ನ ಅದಕ್ಕೆ ರ್ಯಾಪ್ ಮಾಡಿಬಿಟ್ಟು ಇಟ್ಬಿಡ್ಬೇಕು. ಈ ಥರ ಸುತ್ತಬಿಟ್ಟು ಇಟ್ಬಿಡಿ, ಅದು ನೆನೀತಾ ಇರಲಿ. ಅಷ್ಟರಲ್ಲಿ ಒಂದು ಮಿಕ್ಸರ್ ಜಾರ್ ತೊಗೊಂಡು ಅದಕ್ಕೆ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸುಮಾರು 200 ಗ್ರಾಮ್ ಅಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಏಲಕ್ಕಿನ ಬಿಡಿಸಿ ಸಿಪ್ಪೆ ಸಮೇತ ಹಾಕ್ಕೊಂಡಿದ್ದೀನಿ. ಇದನ್ನು ಪೌಡರ್ ಮಾಡ್ಕೋಬೇಕು. ನೋಡಿ, ಈ ಥರ ಪುಡಿ ಮಾಡಿಕೊಂಡು ಚೆನ್ನಾಗಿ ಸಣ್ಣದಾಗಿ ಪುಡಿ ಮಾಡಿ ಒಂದು ತಟ್ಟೆಗೆ ಇದನ್ನು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು 3 ಚಮಚದಷ್ಟು ಹುರ್ಗಡ್ಲೆ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಸ್ವಲ್ಪ ಹುರ್ಗಡ್ಲೆ ಸೇರಿಸೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಒಂದು ಚಿಕ್ಕ ಬೌಲ್ಗೆ ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ. ನಾನಿಲ್ಲಿ ಡಾಲ್ಡಾ ತುಪ್ಪ ಹಾಕ್ಕೊಂಡಿದ್ದೀನಿ. ಬೆಣ್ಣೆ ಇದ್ದರೆ ಬೆಣ್ಣೆ ಕೂಡ ಹಾಕ್ಕೊಳ್ಳಿ. ನಂತರ ಇದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ 3 ಚಮಚ. ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಬೇಕು. ಯಾವ ರೀತಿ ಮಿಕ್ಸ್ ಮಾಡಬೇಕು ಅಂತಂದರೆ, ನಾವು ಕೇಕ್ಗೆಲ್ಲ ಹೇಗೆ ಕ್ರೀಮ್ನ ಬೀಟ್ ಮಾಡ್ಕೋತೀವಿ ನೋಡಿ, ಅದೇ ರೀತಿ ಚೆನ್ನಾಗಿ ಬೀಟ್ ಮಾಡಬೇಕು ಈ ರೀತಿ ಕೈಯಲ್ಲಿ. ನಿಮ್ಮ ಹತ್ರ ಬೀಟರ್ ಇದ್ದರೆ ಅದರಲ್ಲೂ ಕೂಡ ಮಾಡ್ಕೋಬಹುದು. ಹೀಗೆ ಮಾಡೋದ್ರಿಂದ ಅದು ಚೆನ್ನಾಗಿ ಕ್ರೀಮಿಯಾಗಿ ಬರುತ್ತೆ ಟೆಕ್ಸ್ಚರು. ಆ ರೀತಿ ಕ್ರೀಮ್ ಥರ ಬರೋವರೆಗೂ ಮಾಡಿಬಿಟ್ಟು ಇದನ್ನು ಕೂಡ ಒಂದು ಸೈಡ್ಗೆ ತೆಗೆದಿಟ್ಕೊಳ್ಳೋಣ. ಈಗ ಒಂದು 15ರಿಂದ 20 ನಿಮಿಷ ಆಗಿರುತ್ತೆ. ನಾವು ಕಲಸಿಟ್ಟಿರುವಂಥ ಮೈದಾ ಹಿಟ್ಟು ಮತ್ತು ರವೆ ಏನಿದೆ ಆ ಹಿಟ್ಟನ್ನು ಚೆನ್ನಾಗಿ ಇನ್ನೊಂದು ಸಲ ನಾದ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ನಾದ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಹಿಟ್ಟು ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿದೆ ಅಂತ ಗೊತ್ತಾಗುತ್ತೆ. ಈಗ ಚಿಕ್ಕ ಚಿಕ್ಕದಾಗಿ ಉಂಡೆಗಳು ತೊಗೊಳ್ಳೋಣ. ಅಂದರೆ ಒಂದು ಮೀಡಿಯಮ್ ಸೈಜು, ತುಂಬಾ ಚಿಕ್ಕದಾಗಿ ತೊಗೋಬಾರ್ದು. ಈ ರೀತಿ ತೊಗೊಂಡು ಇದನ್ನು ಲಟ್ಟಿಸ್ಕೋಬೇಕು. ನಾನಿಲ್ಲಿ 4 ಉಂಡೆಗಳನ್ನ ತೆಗೆದಿಟ್ಕೊಂಡಿರ್ತೀನಿ.
ನಂತರ ಉಳಿದಿರೋ ಹಿಟ್ಟನ್ನು ಅದೇ ರೀತಿ ಕವರ್ ಸುಟ್ಟುಬಿಟ್ಟು ತೆಗೆದಿಟ್ಕೋಬೇಕು. ಈಗ ಈ ಉಂಡೆಗಳಿಗೆ ಸ್ವಲ್ಪ ಮೈದಾ ಹಿಟ್ಟನ್ನು ಉದುರಿಸ್ಕೊಂಡು ಇದನ್ನು ಲಟ್ಟಿಸ್ಕೋಬೇಕು. ಪೇಪರ್ ಥರ ತುಂಬ ತೆಳುವಾಗಿ ಇದನ್ನು ಲಟ್ಟಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಯಾವ ಸೈಡು ಕೂಡ ದಪ್ಪ ಇರಬಾರ್ದು, ಆ ರೀತಿ ತುಂಬ ಪೇಪರ್ ಹಾಗೆ ಲಟ್ಟಿಸ್ಕೊಳ್ಳಿ ಚೆನ್ನಾಗಿ. ಇದನ್ನು ಲಟ್ಸಾದ ನಂತರ ನಾನೇನು ಮಾಡ್ತೀನಿ, ಇದನ್ನು ತೆಗೆದು ಒಂದು ಕವರ್ ಅಥವಾ ಚಾಪೆ ಯಾವುದನ್ನಾದರೂ ಹಾಕ್ಕೊಂಡು ಅದ್ರ ಮೇಲಕ್ಕೆ ತೆಗೆದಿಟ್ಬಿಡಬೇಕು. ಇದೇ ರೀತಿ ಒಂದೊಂದನ್ನೇ ಒತ್ಬಿಟ್ಟು ಒತ್ಬಿಟ್ಟು ನಾನು ಒಂದು ಚಾಪೆ ಮೇಲೆ ಹಾಕ್ತಾಯಿದ್ದೀನಿ. ಈಗ ನಾಲ್ಕನೇದು ಒತ್ತಾಗಿದೆ. ನಾಲ್ಕು ಒತ್ಬಿಟ್ಟು ಈಗ ಕ್ರೀಮ್ನ ಹಾಕ್ತಾಯಿದ್ದೀನಿ. ನಾವಾಗಲೇ ಅಕ್ಕಿ ಹಿಟ್ಟು ಮತ್ತು ಡಾಲ್ಡಾ ತುಪ್ಪನ ಹಾಕಿ ಮಾಡ್ಕೊಂಡಿದ್ವಲ್ವ ಕ್ರೀಮು, ಅದನ್ನು ಎಲ್ಲ ಕಡೆ ಈ ರೀತಿ ಸವರಬೇಕು. ಅದನ್ನು ಹಚ್ಚಿದ ನಂತರ ಅದ್ರ ಮೇಲೆ ಇನ್ನೊಂದು ಒತ್ತಿರೋ ಅಂತಹ ಹಿಟ್ಟು ಒತ್ತಿಟ್ಕೊಂಡಿದ್ವಲ್ವ ಅದನ್ನು ಹಾಕಿ ಈ ರೀತಿ ಯಾವ ಸೈಡನ್ನು ಗ್ಯಾಪ್ ಇರಬಾರ್ದು ಹಾಗೆ ಅದ್ರ ಮೇಲೆ ಕರೆಕ್ಟಾಗಿ ಕೂರಬೇಕು. ಎಲ್ಲನೂ ಒಂದೇ ಸೈಜ್ ಲಟ್ಟಿಸ್ಕೋಬೇಕು. ಇವಾಗ ಇದ್ರ ಮೇಲೆ ಕೂಡ ಸ್ವಲ್ಪ ಸ್ವಲ್ಪನೇ ಹಚ್ಚಬೇಕು ಕ್ರೀಮ್ನ. ನಂತರ ಅದ್ರ ಮೇಲೆ ಇನ್ನೊಂದು ಕ್ರೀಮ್ ಹಚ್ಚಬೇಕು. ನಂತರ ಮೇಲಿಂದ ಒಂದು ಲಟ್ಸಿರುವಂತಹ ಈ ರೋಟಿನ ಹಾಕಬೇಕು. ನೋಡಿ, ಈ ರೀತಿ. ಈಗ ಮೂರನೇದು ನಾನು ಹಾಕ್ತಾ ಇರೋದು. ಈ ಮೂರನೇದಕ್ಕೆ ಕ್ರೀಮ್ ಹಚ್ಚಿದ್ದೀನಿ. ನೆಕ್ಸ್ಟು ನಾಲ್ಕನೇ ಲೇಯರ್ ಹಾಕ್ಬಿಟ್ಟು ಅದಕ್ಕೂ ಕ್ರೀಮ್ ಹಚ್ಕೊಂಡಿದ್ದೀನಿ. ಈಗ ನಾಲ್ಕು ಆದಮೇಲೆ ಈ ರೀತಿ ರೋಲ್ ಮಾಡ್ಕೋಬೇಕು. ನೋಡಿ, ಈ ಥರ ರೋಲ್ ಮಾಡಿಕೊಂಡು ಒಂದು ಚಾಕು ತೊಗೊಂಡು ಚಿಕ್ಕ ಚಿಕ್ಕದಾಗಿ ನಿಮಗೆ ಯಾವ ಸೈಜು ಚಿರೋಟಿ ಬೇಕಾಗುತ್ತೆ ಆ ಸೈಜ್ಗೆ ಕಟ್ ಮಾಡ್ಕೋಬೇಕಾಗತ್ತೆ. ಚಿಕ್ಕದಾಗಿ ಬೇಕು ಅಂದರೆ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಇಲ್ಲ ತುಂಬ ಅಗಲವಾಗಿ ದೊಡ್ಡದಾಗಿ ಬೇಕಂದರೆ ದೊಡ್ಡದಾಗಿ ಕಟ್ ಮಾಡ್ಕೊಳ್ಳಿ. ನಾನು ಮೀಡಿಯಮ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಅದನ್ನು ಕೈ ಒದ್ದೆ ಮಾಡ್ಕೋಬೇಕು ಎಣ್ಣೆಯಲ್ಲಿ ಮಾಡಿಕೊಂಡು ಈ ರೀತಿ ತಟ್ಕೋಬೇಕು. ಕಟ್ ಮಾಡಿ ಇಟ್ಟಿದ್ವಲ್ವ ಆ ಹಿಟ್ಟನ್ನು ಚಿಕ್ಕ ಚಿಕ್ಕದಾಗಿ ಈ ರೀತಿ ಕೈಯಲ್ಲೇ ಬೆರಳಲ್ಲಿ ಪ್ರೆಸ್ ಮಾಡೋದಷ್ಟೇ, ಒತ್ತೋದೆಲ್ಲ ಏನೂ ಬೇಡ. ತುಂಬ ಜೋರಾಗಿ ಒತ್ತು ಬಿಟ್ಟರೆ ಅದು ಪದರ ಬರಲ್ಲ. ಮೆಷಿನಲ್ಲಿ ಕೂಡ ಪ್ರೆಸ್ ಮಾಡೋದೇನು ಬೇಡ, ಜಸ್ಟ್ ಫಿಂಗರ್ಸಿಂದ ಮಾಡಿದ್ರೆ ನೋಡಿ ಎಷ್ಟು ಪದರ ಕಾಣಿಸ್ತಾ ಇದೆ ಅಂತ, ತುಂಬ ಚೆನ್ನಾಗಿ ಬರುತ್ತೆ. ಎಣ್ಣೆ ಬಿಸಿ ಆದ ನಂತರ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಒಂದೊಂದನ್ನೇ ಹಾಕ್ತಾ ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ಮೆತ್ತ ಮೆತ್ತಗಾಗ್ಬಿಡುತ್ತೆ, ಕ್ರಿಸ್ಪಿಯಾಗಿ ಬರೋದಿಲ್ಲ. ನೋಡಿ, ಎರಡೂ ಸೈಡು ಕೂಡ ಈ ರೀತಿ ತಿರುಗಿಸ್ಬಿಟ್ಟು ಇದನ್ನು ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆಗಿದೆ ಅಂತ ಅನಿಸಿದ ನಂತರ ಇದೆಲ್ಲವನ್ನು ಕೂಡ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ಳೋಣ.
ಇದೇ ರೀತಿ ಉಳಿದಿರೋ ಹಿಟ್ಟನ್ನು ಲಟ್ಟಿಸ್ಬೇಕು, ಕ್ರೀಮ್ ಹಚ್ಬೇಕು. ಒಂದ್ರ ಮೇಲೆ ಒಂದು. ನೀವು 3 ಲೇಯರು, 4 ಲೇಯರು, 5 ಲೇಯರು ಎಷ್ಟಾದರೂ ಹಾಕ್ಬೋದು. ನಾನು 4 ಹಾಕಿದ್ದೀನಿ. ಚೆನ್ನಾಗಿ ಪದರ ಬಂದಿದೆ. ಈಗ ಇದು ಎಣ್ಣೆ ಎಲ್ಲ ಚೆನ್ನಾಗಿ ಸೋರ್ಕೊಂಡು ತಣ್ಣಗಾದಮೇಲೆ ನಾವು ಮೊದಲೇ ಪುಡಿ ಮಾಡಿ ಇಟ್ಕೊಂಡಿರುವಂಥ ಸಕ್ಕರೆ ಪುಡಿ ಇದೆಯಲ್ಲ, ಅದನ್ನು ಹಾಕಬೇಕು. ನೋಡಿ, ಈ ರೀತಿ ಉದುರಿಸ್ಬಿಟ್ಟು ಇದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೋತಾ ಇದ್ದೀನಿ. ಎಲ್ಲವನ್ನು ಕೂಡ ಇದೇ ರೀತಿ ಮಾಡಿಕೊಂಡ್ರೆ ಪದರ ಚಿರೋಟಿ ಅಥವಾ ವರ್ಕೆ ಚಿರೋಟಿ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಈ ರೆಸಿಪಿನ ನೀವು ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank.